waqf ಆಸ್ತಿ ಎನ್ನುವುದು ಯಾರ ಔದಾರ್ಯವೂ ಕೂಡ ಅಲ್ಲ, ಯಾವ ಸರ್ಕಾರವೂ ಕೂಡ ಸಮುದಾಯಕ್ಕೆ ಕೊಟ್ಟಂತಹ ಸೊತ್ತು ಅದಲ್ಲ, ಯಾವ ಸಮುದಾಯದ ಸಂಘಟನೆಗಳು ಕಬಳಿಸಿದಂತಹ ಸೊತ್ತು ಕೂಡ ಅದಲ್ಲ. waqf ಎನ್ನುವಂತಹ ಸೊತ್ತು ಅದು ಮುಸ್ಲಿಂ ಸಮುದಾಯದ ಪೂರ್ವಜರಾದಂತಹ ಜನರು, ಅದು ಮೊಘಲ್ ಸಾಮ್ರಾಜ್ಯದಿಂದ ಹಿಡಿದು ಈ ಕಾಲದವರೆಗೆ ನಮ್ಮ ಪೂರ್ವಜರು ಪಾರತ್ರಿಕವಾದ ಅವರ ಜೀವನದ ಮೋಕ್ಷ ಬಯಸಿಕೊಂಡು ಅಲ್ಲಾಹನ ಹೆಸರಿನಲ್ಲಿ, ಸೃಷ್ಟಿಕರ್ತನಾದ ಅಲ್ಲಾಹನ ಹೆಸರಿನಲ್ಲಿ ಅವರು ಸಮುದಾಯದ ಸಮುದ್ಧಾರಣೆಗೆ ಬೇಕಾಗಿ waqf ಮಾಡಿದಂತಹ ಭೂಮಿಯಾಗಿದೆ ಹೊರತು ಯಾರ ಅಪ್ಪನ ಆಸ್ತಿಯೂ ಅಲ್ಲ, ಯಾರ ಔದಾರ್ಯವೂ ಕೂಡ ಅಲ್ಲ. ಆದುದರಿಂದಲೇ ಅದು ಮುಸ್ಲಿಂ ಸಮುದಾಯದ ಶ್ರೇಯೋಭಿವೃದ್ಧಿಗೆ ಬೇಕಾಗಿ ವಹಿಸಲ್ಪಡಬೇಕಾದಂತಹ waqf ಆಸ್ತಿಯಾಗಿದೆ. ಆ ಆಸ್ತಿ ಯಾವ ಸರ್ಕಾರವೂ ಕೂಡ ಈವರೆಗೆ ಮುಸ್ಲಿಂ ಸಮುದಾಯಕ್ಕೆ ವಕ್ಫಿನ ಆಸ್ತಿಯಾಗಿ ನೀಡಲ್ಪಡಲಿಲ್ಲ. ಕೆಲವೊಮ್ಮೆ ವಕ್ಫಿನ ಆಸ್ತಿ ಸರ್ಕಾರದ ಅಧೀನದಲ್ಲಿದೆ, ಸರ್ಕಾರದ ಸ್ವಾಯತ್ತತೆಯಲ್ಲಿದೆ. ಅದೆಷ್ಟೋ ಲಕ್ಷಾಂತರ ಲಕ್ಷಾಂತರ ಎಕರೆ ಭೂಮಿಗಳು ಕೂಡ ಇವತ್ತು ಸರ್ಕಾರದ ಸರ್ಕಾರದ ಸ್ವಾಧೀನದಲ್ಲಿದೆ. ಅದೆಲ್ಲವೂ ಕೂಡ ಮುಸ್ಲಿಂ ಸಮುದಾಯ ಅದೆಲ್ಲವನ್ನೂ ಕೂಡ ಸಹಿಸಿಕೊಂಡೇ ಈ ದೇಶದ ಅಭಿವೃದ್ಧಿಗೆ ಬೇಕಾಗಿ ಅವೆಲ್ಲವನ್ನೂ ಕೂಡ ಸಹಿಸಿಕೊಂಡು ಯಾವುದನ್ನೂ ಕೂಡ ತಗಾದೆ ತೆಗೆಯದೆ ಶ್ರಮಿಸಿಕೊಂಡೇ ಈ ಮುಸ್ಲಿಂ ಸಮುದಾಯ ಮುಂದುವರಿದಿದೆ. ಇಲ್ಲಿ ವಕ್ಫನ್ನು ನಿರ್ವಹಿಸಲಿಕ್ಕೆ ಬೇಕಾಗಿ waqf ಯಾರ ಆಸ್ತಿಯೂ ಅಲ್ಲ, waqf ಮಂಡಳಿಯ ಆಸ್ತಿಯೂ ಕೂಡ ಅಲ್ಲ, waqf ಎನ್ನುವಂಥದ್ದು ಮುತವಲ್ಲಿಯ ಆಸ್ತಿಯೂ ಕೂಡ ಅಲ್ಲ. waqf ಆಸ್ತಿ ಅಲ್ಲಾಹನದ್ದು. ಅದನ್ನು ನಿರ್ವಹಿಸಲಿಕ್ಕೆ ಬೇಕಾಗಿ ಸಂವಿಧಾನಬದ್ಧವಾಗಿ ಕೆಲವೊಂದು ಮಂಡಳಿಗಳನ್ನು, ಕೆಲವೊಂದು ವ್ಯವಸ್ಥೆಯನ್ನು ಇಲ್ಲಿ ಸರ್ಕಾರ ಕಾಲಾಕಾಲಕ್ಕೆ ನಿರ್ವಹಿಸಿದೆ. ಇಲ್ಲಿ ಸಂವಿಧಾನಾತ್ಮಕವಾಗಿಯೇ ವಕ್ಫಿನ ಸೊತ್ತಿನ ಸಂರಕ್ಷಣೆಗೆ, ನಿರ್ವಹಣೆಗೆ ಬೇಕಾದ ಕಾನೂನು ತರಲಾಗಿದೆ. ಎರಡ್ ಸಾವಿರದ ಒಂಬೈನೂರ ತೊಂಬತ್ತ ಐದರ ಈ waqf ಆಕ್ಟ್ ಈ ದೇಶದ ವಕ್ಫಿನ ಸೊತ್ತುಗಳ ಸಂರಕ್ಷಣೆಗೆ ಪೂರಕವಾಗಿದೆ ಮತ್ತು ಅದು ಎಲ್ಲಾ ರೀತಿಯಲ್ಲೂ ಕೂಡ ಸಮರ್ಪಕವಾಗಿತ್ತು. ಅದನ್ನು ಸಂಪೂರ್ಣವಾಗಿ ತಿದ್ದುಪಡಿಗೊಳಿಸುವ ಮೂಲಕ ಈ waqf ಅನ್ನುವಂತಹ ವ್ಯವಸ್ಥೆ ಧಾರ್ಮಿಕ ಸ್ವರೂಪದಿಂದ, ನನ್ನ ಮಾತನ್ನು ಸರಿಯಾಗಿ ಕೇಳಿಕೊಳ್ಬೇಕು, ಈ ತಿದ್ದುಪಡಿಯ ಮೂಲಕ ಬರುವಂತಹ ದೊಡ್ಡ ದೊಡ್ಡ ರೀತಿಯ ಅಪಾಯ ಯಾವುದು ಅಂತ ಕೇಳಿದರೆ, waqf ಎನ್ನುವುದು ಮುಸ್ಲಿಂ ಸಮುದಾಯದ ಧಾರ್ಮಿಕವಾದ ಆಚರಣೆಯ ನಂಬಿಕೆಯ ಭಾಗ. ಆ ಧಾರ್ಮಿಕವಾದ ಸ್ವರೂಪದಲ್ಲಿರುವ waqf ಅನ್ನು ಈ ತಿದ್ದುಪಡಿಯ ಮೂಲಕ ಸಂಪೂರ್ಣವಾಗಿ ಧಾರ್ಮಿಕ ಸ್ವರೂಪದಿಂದ ತೆಗೆದುಹಾಕಿ ಅದನ್ನು ಸಾಮಾನ್ಯೀಕರಣಗೊಳಿಸಿಕೊಂಡು ಕಾಲ ಕಳೆದ ನಂತರ ಈ waqf ಎನ್ನುವಂತಹ ಪದವೇ ಈ ದೇಶದಲ್ಲಿ ಉಳಿಯದ ರೀತಿಯಲ್ಲಿ ಮಾಡುವ ಷಡ್ಯಂತ್ರವಾಗಿದೆ. ಇದರ ಹಿಂದಿರುವಂತಹ ಷಡ್ಯಂತ್ರ. ಇದನ್ನು ಗೌರವವಾಗಿ ಮುಸ್ಲಿಂ ಸಮುದಾಯದ ಪ್ರತಿಯೊಂದು ನಾಯಕರು ಕೂಡ, ಅದರ ಜೊತೆಗೆ ಮುಸ್ಲಿಂ ಸಮುದಾಯದ ಓಟು ಪಡೆದುಕೊಂಡು ಅಧಿಕಾರದಲ್ಲಿರುವಂತಹ ರಾಜ್ಯ ಸರ್ಕಾರದ ಸಹಿತ ಸರ್ಕಾರಗಳು ಕೂಡ ಅದನ್ನು ಗಮನದಲ್ಲಿರಿಸಿಕೊಂಡು ಕೆಲಸ ನಿರ್ವಹಿಸದೇ ಇದ್ದರೆ ಕಾಲ ಬಂದಾಗ ಸಮುದಾಯಕ್ಕೆ ಉತ್ತರ ಕೊಡಲಿಕ್ಕೆ ತಿಳಿದಿದೆ, ಸಮುದಾಯ ಆ ಉತ್ತರವನ್ನು ಕೊಡಲಿದೆ ಎನ್ನುವುದನ್ನು ಕೂಡ ಅರ್ಥ ಮಾಡಿಕೊಳ್ಬೇಕು. ಈ waqf ಆಕ್ಟಿಗೆ ಉಮ್ಮೀದ್ ಎನ್ನುವಂತಹ ಹೆಸರನ್ನು ನೀಡಲಾಗಿದೆ. ಉಮ್ಮೀದ್ ಅಂತ ಹೇಳಿದ್ರೆ ಉರ್ದುವಿನಲ್ಲಿ ನಿರೀಕ್ಷೆ ಎನ್ನುವಂತಹ ಅರ್ಥ.
ಈ ಉಮ್ಮೀದ್ ಎನ್ನುವಂತಹ ಸುಂದರವಾದ ಟೈಟಲ್ ಅನ್ನು ಕೊಟ್ಟುಕೊಂಡು, ವಿಷದ ಬಾಟಲಿಗೆ ಸುಂದರವಾದ ಟೈಟಲ್ ಕೊಟ್ಟು ಅದಕ್ಕೆ ಒಳ್ಳೆಯ ಲೇಬಲ್ ಅಂಟಿಸಿಕೊಂಡು ಮುಸ್ಲಿಂ ಸಮುದಾಯದ ಮುಂದೆ ಮುಸ್ಲಿಂ ಸಮುದಾಯವನ್ನು ವಂಚಿಸಲಿಕ್ಕೆ ಬೇಕಾಗಿ ಅದರೊಳಗೆ ವಿಷ ತುಂಬಿಸಿಕೊಂಡು ನಿಮ್ಮ ಕೈಗೆ ನೀಡುತ್ತಾ ಇದ್ದಾರೆ. ಅದನ್ನು ತೆಗೆದುಕೊಳ್ಬೇಕು, ಅದನ್ನು ತಿರುಗಿ ಬಿಸಾಡಬೇಕು. ಚಿಂತಿಸಬೇಕಾದವರು, ಅದನ್ನು ತೀರ್ಮಾನ ತೆಗೆದುಕೊಳ್ಬೇಕಾದದ್ದು ಮುಸ್ಲಿಂ ಸಮುದಾಯವಾಗಿದೆ ಎನ್ನುವುದನ್ನು ಈ ಸಂದರ್ಭದಲ್ಲಿ ನೆನಪಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಸಾವಿರದ ಒಂಬೈನೂರ ತೊಂಬತ್ತ ಐದರ ವಕ್ಫ್ ಆಕ್ಟಿನ ಪ್ರಕಾರ ನೂಲ್ಕು ನೂರ ನಾಲ್ಕನೇ ವಿಧಿಯ ಪ್ರಕಾರ ಅಮುಸ್ಲಿಮರಿಗೂ ಕೂಡ ಇಲ್ಲಿ ಸೊತ್ತನ್ನು ವಕ್ಫ್ ಮಾಡುವಂತಹ ಅವಕಾಶವಿತ್ತು. ಅದು ಈ ಸೌಹಾರ್ದ ಈ ದೇಶದ ಕೂಡಿ ಬಾಳುವಿಕೆಯ ಒಂದು ಸಂಕೇತವಾಗಿತ್ತು. ಮುಸ್ಲಿಂ ಸಮುದಾಯಕ್ಕೂ ಮುಸ್ಲಿಂ ಸಮುದಾಯದವರು ಕೂಡ ದೇವಸ್ಥಾನಗಳಿಗೆ ಆಸ್ತಿ ಕೊಟ್ಟಂತಹ ಉದಾಹರಣೆ ಇದೆ, ವಿದ್ಯಾಲಯಗಳಿಗೆ ಆಸ್ತಿ ಕೊಟ್ಟಂತಹ ಉದಾಹರಣೆ ಇದೆ. ಅದು ಈ ದೇಶದ ಪರಂಪರೆ. ಆದರೆ ಇವತ್ತಿನ ಈ ತಿದ್ದುಪಡಿಯ ಮೂಲಕ ಕೇಂದ್ರ ಸರ್ಕಾರ ದೇಶದ ಜೊತೆಗೆ ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ, ಮುಸ್ಲಿಂ ಸಮುದಾಯದವರಿಗೂ ಕೂಡ ತಮ್ಮ ಸೊತ್ತನ್ನು ವಕ್ಫ್ ಮಾಡಬೇಕಾದರೆ ಐದು ವರ್ಷದ ಮುಸ್ಲಿಂ ಆಚರಣೆಯ ಸರ್ಟಿಫಿಕೇಟ್ ಕೊಡಬೇಕು ಅಂತೇಳಿ. ಅದು ಗೌರವಾನ್ವಿತ ಅಜೀಜ್ ದಾರಿಮಿ ಉಸ್ತಾದ್ ಅವರು ಹೇಳಿದಂತೆ ಅದನ್ನು ಯಾವ ರೀತಿಯಲ್ಲಿ ಕೊಡುವುದು ಎನ್ನುವ ಯಾವುದೇ ಸ್ಪಷ್ಟತೆಯೋ ಯಾವುದೇ ವ್ಯಕ್ತತೆಯೂ ಕೂಡ ಇಲ್ಲದ ರೀತಿಯಲ್ಲಾಗಿದೆ. ಈ ರೀತಿಯಲ್ಲಿ ಹೇಳ್ತಾ ಇರುವಂತದ್ದು. ಯಾಕೆ ಅಮುಸ್ಲಿಂ ಸಹೋದರರು ವಕ್ಫ್ ಮಾಡಿದ್ರೆ ಏನು ಇಲ್ಲಿ ಸಮಸ್ಯೆ ಇದೆ, ಮುಸ್ಲಿಂ ಸಮುದಾಯ ಅವರಿಗೆ ಕೊಟ್ಟರೆ ಏನು ಸಮಸ್ಯೆ ಇದೆ? ಇಲ್ಲಿ ರಾಜಕಾರಣದ ಹೆಸರಿನಲ್ಲಿ ಮತಬೇಟೆಯಾಡಲು ಇವರಿಗೆ ಸಾಧ್ಯವಿಲ್ಲ. ರಾಜಕಾರಣದ ಹೆಸರಿನಲ್ಲಿ ಸಾಮರಸ್ಯವನ್ನು ಸಾಮರಸ್ಯವನ್ನು ಒಡೆದರೆ ಮಾತ್ರ ಇಲ್ಲಿ ಅಧಿಕಾರವನ್ನು ಪಡೆದುಕೊಳ್ಳಬಹುದು. ಪ್ರತಿ ಮೊಹಲ್ಲಾದಲ್ಲೂ, ಪ್ರತಿ ಊರಿನಲ್ಲೂ, ಜಿಲ್ಲೆಗಳಲ್ಲೂ ಈ ವಿವಾದಗಳು ನೆಲೆ ನಿಂತರೆ ಮಾತ್ರ ಇದನ್ನು ಮುಂದುವರಿಸಿಕೊಂಡು ಹೋಗಬಹುದು ಎನ್ನುವ ಆ ಒಂದು ಚಿಂತನೆಯೊಂದಾಗಿದೆ ಈ ರೀತಿಯ ನಿಯಮಗಳನ್ನು ತರುತ್ತಾ ಇರುವಂತದ್ದು. ಮುಸ್ಲಿಂ ಸಮುದಾಯದ ಧಾರ್ಮಿಕವಾದ ಒಂದು ನಂಬಿಕೆ, ಧಾರ್ಮಿಕವಾದಂತಹ ಒಂದು ವ್ಯವಸ್ಥೆಯನ್ನು ಮುಸ್ಲಿಂ ಸಮುದಾಯದವನ್ನು ನಿರ್ವಹಿಸಬೇಕಾಗಿಲ್ಲ ಎನ್ನುವಂತಹದರಲ್ಲಿ ಇದರ ದುರುದ್ದೇಶ ಅರ್ಥ ಮಾಡಿಕೊಳ್ಳಬಹುದು. ಅದರ ಜೊತೆಗೆ ಒಂದು ವಕ್ಫ್ ಆಸ್ತಿ, ಅದು ಸರ್ಕಾರ ಭೂಮಿಯೋ ಅಥವಾ ವಕ್ಫ್ ಆಸ್ತಿಯೋ ಎನ್ನುವ ಸಮಸ್ಯೆ ಬಂದಂತಹ ಸಂದರ್ಭದಲ್ಲಿ ಅದರಲ್ಲಿ ಕೊನೆಯ ತೀರ್ಪನ್ನು ಕೊಡಬೇಕಾದವನು ಸರ್ಕಾರದ ಅಧೀನದಲ್ಲಿ ಕೆಲಸ ನಿರ್ವಹಿಸುವಂತಹ ಸರ್ಕಾರದ ಅಧಿಕಾರಿ ಎನ್ನುವಾಗಲೇ ಯಾವ ರೀತಿಯ ನ್ಯಾಯ ಬರಬಹುದು ಎನ್ನುವುದನ್ನು ನಮಗೆ ಊಹಿಸಿಕೊಳ್ಳಿಕ್ಕೆ ಸಾಧ್ಯ. ಬೇರೇನೂ ಇಲ್ಲ. ಈ ವಕ್ಫಿನ ಆಸ್ತಿಯನ್ನು ಹಂತ ಹಂತವಾಗಿ ಒಂದೊಂದು ರೀತಿಯಲ್ಲಿ ಕಬಳಿಸಬೇಕು ಎನ್ನುವುದು ಮಾತ್ರವಾಗಿದೆ. ಇದರಲ್ಲಿರುವಂತಹ ಇದರಲ್ಲಿರುವಂತಹ ಹಿಡನ್ ಅಜೆಂಡಾ ಎನ್ನುವುದನ್ನು ನಾವು ತಿಳಿದುಕೊಳ್ಬೇಕು. ವಕ್ಫ್ ಬೋರ್ಡಿನಲ್ಲಿಯೂ ಕೂಡ ಮುಸ್ಲಿಮೇತರ ಎರಡು ಮಂದಿ ಇರಬೇಕು ಎನ್ನುವ ಕಡ್ಡಾಯವಾದ ನಿಯಮ. ಕೆ ಸಿ ವೇಣುಗೋಪಾಲ್ ರವರು ಈ ಸಂಸದೀಯ ವ್ಯವಹಾರದ ಸಚಿವರೊಂದಿಗೆ, ಕಿರಣ್ ರಿಜಿಜುರವರೊಂದಿಗೆ ಕೇಳಿದ್ರು, ಯಾಕೆ ಅದು ಮುಸಲ್ಮಾನರಿಗೆ ಮಾತ್ರ ಯಾಕೆ ಅಂತ ಕೇಳುವಾಗ ಅವರಿಗೆ ಸಂಸತ್ತಿನಲ್ಲಿ ಉತ್ತರವಿರಲಿಲ್ಲ. ಯಾಕೆ ಮುಸ್ಲಿಂ ಸಮುದಾಯದವರಿಗೆ ಮಾತ್ರ? ಇಲ್ಲಿ ಹಿಂದೂ ಸಹೋದರರಿಗೆ ಅದರದ್ದೇ ಆದಂತಹ ವ್ಯವಸ್ಥೆ ಇದೆ, ಕ್ರೈಸ್ತ ಸಹೋದರರಿಗೆ ವ್ಯವಸ್ಥೆ ಇದೆ. ಅಲ್ಲೆಲ್ಲೂ ಇಲ್ಲದಂತಹ ಒಂದು ವ್ಯವಸ್ಥೆಯನ್ನು ಮುಸ್ಲಿಂ ಸಮುದಾಯದ ಈ ವಕ್ಫ್ನಲ್ಲಿ ಮಾತ್ರ ಯಾಕೆ ತಂದಿಟ್ರು? ಇಲ್ಲಿ ಹೇಳುವಂತಹ ವಿಚಾರದಲ್ಲಿ ಚರ್ಚೆಗಳು ಬರುವಾಗ ಹೇಳಿದ್ರು ಭ್ರಷ್ಟಾಚಾರಕ್ಕೆ ಬೇಕಾಗಿ ಅಂತೇಳಿ. ಭ್ರಷ್ಟಾಚಾರ ಕೇವಲ ವಕ್ಫ್ನಲ್ಲಿ ಮಾತ್ರವಲ್ಲ, ಭ್ರಷ್ಟಾಚಾರ ಕೇವಲ ಇಲ್ಲಿ ಕೆಲವೊಂದು ವ್ಯವಸ್ಥೆಗಳಲ್ಲಿ ಮಾತ್ರ ಅಲ್ಲ ಇರುವುದು. ಈ ದೇಶದ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಭ್ರಷ್ಟಾಚಾರಗಳಿವೆ. ಕೋಟಿಗಟ್ಟಲೆ ದೇಶಕ್ಕೆ ವಂಚಿಸಿಕೊಂಡು ಹಗಲು ರಾತ್ರಿಯಲ್ಲಿ ಹಗಲು ರಾತ್ರಿ ಹಗಲಾಗುವುದರೊಳಗಡೆ ಲಂಡನ್ಗೆ ಪರಾರಿಯಾದಂತಹ ವ್ಯಕ್ತಿಗಳಿದ್ದಾರೆ, ಇವರ ದೋಸ್ತಿಗಳಿದ್ದಾರೆ. ಆದ್ರೆ ಇದು ಯಾವುದೂ ಕೂಡ ಭ್ರಷ್ಟಾಚಾರಕ್ಕೆ ಸಮಸ್ಯೆ ಅಲ್ಲ. ಭ್ರಷ್ಟಾಚಾರವನ್ನು ಸಮರ್ಥಿಸುವುದಲ್ಲ. ಭ್ರಷ್ಟಾಚಾರ ಎಲ್ಲಿದ್ದರೂ ಕೂಡ ಅದನ್ನು ತಡೆ ಹಿಡಿಯಲ್ಬೇಕಾದದ್ದೇ. ಆದರೆ ಅದರ ನೆಪವನ್ನು ಮಾತ್ರ ಹೇಳಿಕೊಂಡು ಇಲ್ಲಿ waqf ಬೋರ್ಡ್ ಅನ್ನು ಮುಸ್ಲಿಂ ಸಮುದಾಯದಿಂದ ಮಾತ್ರ ತೆಗೆದು ಅದನ್ನು ಸಾಮಾನ್ಯೀಕರಿಸುವಂತಹ ಒಂದು ವ್ಯವಸ್ಥೆಯಾಗಿದೆ ಈ ಮೂಲಕ ನಡೆಸ್ತಾ ಇರುವಂತದ್ದು. ಈ ದೇಶದ ಬಹುತೇಕ ವಕ್ಫುಗಳು ಕೂಡ ಒಂಬತ್ತು ಪಾಯಿಂಟ್ ನಲವತ್ತು ಲಕ್ಷ ಏಕರ್ ಭೂಮಿಯಷ್ಟು ಈ ದೇಶದಲ್ಲಿ ವಕ್ಫ್ ಇದ್ದರೆ, ಲಕ್ಷಾಂತರ ವಕ್ಫ್, ಎಂಟು ಲಕ್ಷದಷ್ಟು ವಕ್ಫ್ ಸ್ವತ್ತುಗಳಿದ್ದಾರೆ. ಇದರಲ್ಲಿ ಬಹುಪಾಲು ಕೂಡ ವಕ್ಫ್ ಬೈ ಯೂಸರ್ ಮೂಲಕ ವಕ್ಫ್ ಆದಂತಹ ಸ್ವತ್ತುಗಳಾಗಿವೆ. ಅದು ನಮ್ಮ ದಕ್ಷಿಣ ಭಾರತದವರಿಗೆ ಹೇಳಿದ್ರೆ ಕೆಲವೊಮ್ಮೆ ಅರ್ಥವಾಗಬೇಕು ಅಂತೇಳಿಲ್ಲ. ಉತ್ತರ ಭಾರತಕ್ಕೆ ಹೋದ್ರೆ ಕೆಲವೊಂದು ಪ್ರದೇಶಗಳಲ್ಲಿ ಸಾವಿರ ಎಕರೆ ಗಟ್ಟಲೆಯೂ ಕೂಡ ವಕ್ಫ್ ಬೈ ಯೂಸರ್ ಆಗಿ ವಕ್ಫ್ಗೈಯಲ್ಪಟ್ಟಂತಹ ಆಸ್ತಿಗಳಾಗಿದೆ. ಈ ತಿದ್ದುಪಡಿಯ ಮೂಲಕ ರಾತೋರಾತ್ರಿ ಬಂದುಕೊಂಡು ವಕ್ಫ್ ಬೈ ಯೂಸರ್ ಆದಂತಹ ಸ್ವತ್ತುಗಳೆಲ್ಲವೂ ಕೂಡ ವಕ್ಫ್ ಅಲ್ಲ ಎನ್ನುವ ಘೋಷಣೆಯನ್ನು ಹೇಳಿಕೊಂಡು ಮುಸ್ಲಿಂ ಸಮುದಾಯದಿಂದ ಇಷ್ಟೊಂದು ದೊಡ್ಡ ವಕ್ಫ್ ಆಸ್ತಿ ನಮ್ಮಿಂದ ನಷ್ಟವಾಗುವಂತಹ ಸಂದರ್ಭದಲ್ಲಿರುವಾಗ ನನ್ನ ಪ್ರೀತಿಯ ಸಹೋದರರೇ, ಈ ವಕ್ಫ್ ಆಸ್ತಿ, ಈ ವಕ್ಫ್ ಬೈ ಯೂಸರ್ ಆಸ್ತಿ ನಮ್ಮಿಂದ ಹೋಗುವುದನ್ನು ಸಾವಿರದ ಒಂಬೈನೂರ ಅರವತ್ತ ಮೂರರ ಇಂಡಿಯನ್ ಲಿಮಿಟೇಷನ್ ಆಕ್ಟಿಗೂ ಕೂಡ ತಡೆಯುವಂತಹ ಅವಕಾಶವಿಲ್ಲ. ಸರ್ಕಾರ ಭೂಮಿಯನ್ನೇ ಒಬ್ಬ ಮೂವತ್ತು ವರ್ಷ ತನ್ನಲ್ಲಿ ಇರಿಸಿಕೊಂಡ್ರೆ, ಸರ್ಕಾರದ ಅರಿವಿನೊಂದಿಗೆ ಇರಿಸಿಕೊಂಡ್ರೆ ನಂತರ ಅವನನ್ನು ಒತ್ತುವರಿ ಮಾಡುವ ಹಾಗಿಲ್ಲ. ಆ ಲಿಮಿಟೇಷನ್ ಆಕ್ಟ್ ಕೂಡ ಈ ಒತ್ತುವರಿ ಈ ಈ ರೀತಿಯ ವಕ್ಫ್ ಯೂಸರ್ ಅನ್ನು ತೆಗೆದುಹಾಕುವ ಮೂಲಕ ಅದನ್ನು ನಿಯಂತ್ರಿಸಲಿಕ್ಕೆ ಸಾಧ್ಯವಿಲ್ಲದಂತಹ ಪರಿಸ್ಥಿತಿ ಬಂದಿದೆ. ಜೆಪಿಸಿಗೆ ನಾವೆಲ್ಲರೂ ಕೂಡ ಬರೆದೆವು. ತೊಂಬತ್ತು ತೊಂಬತ್ತು ನಾಲ್ಕು ತೊಂಬತ್ತ ನಾಲ್ಕು ಲಕ್ಷದಷ್ಟು ಲಿಖಿತ ಲಿಖಿತ ನಿವೇದನೆಗಳು ಜೆಪಿಸಿಗೆ ನಾವು ಕಳುಹಿಸಿಕೊಟ್ಟೆವು. ಆದ್ರೆ ಜೆಪಿಸಿ ಎನ್ನುವುದೇ ಒಂದು ಪ್ರಹಸನವಾಗಿತ್ತು. ಆಗಸ್ಟ್ ಎಂಟನೇ ತಾರೀಕಿನಂದು ಯಾವ ಒಂದು ಮಸೂದೆ ಸಂಸತ್ತಿನಲ್ಲಿ ಮಂಡಿಸಲ್ಪಟ್ಟಿತೋ ಆ ಮಸೂದೆ ನಂತರ ಜೆಪಿಸಿಗೆ ಹೋಗಿ ಬರುವಂತಹ ಸಂದರ್ಭದಲ್ಲಿ ಬಣಾಲೆಯಿಂದ ಬೆಂಕಿಗೆ ಆದ ರೀತಿಯಲ್ಲಿ ಮತ್ತಷ್ಟು ಮುಸ್ಲಿಂ ವಿರೋಧಿಯಾಗಿ, ಮತ್ತಷ್ಟು ಕಠಿಣವಾಗಿ ಇಡೀ ವಕಫನ್ನೇ ಕಬಳಿಸುವ ರೀತಿಯಲ್ಲಾಗಿತ್ತು ನಂತರ ಸಂಸತ್ತಿನ ಮುಂದೆ ಬರುವಂತದ್ದು. ಇನ್ನೇನೋದನ್ನು ಪಾಸ್ ಮಾಡ್ತಾರೆ, ಇನ್ನು ಅದು ಜಾರಿಗೊಳ್ಳಲ್ಪಟ್ರೆ ಒಂದು ಸ್ವಲ್ಪ ಕಾಲ ಕಳೆದ್ರೆ ಲೇಟ್ ಅಂಡ್ ಡೆಸ್ಟ್ರಾಯ್ ಎನ್ನುವ ರೀತಿಯ ಪ್ರಕಾರ ಒಂದಿಷ್ಟು ಕಾಲ ಕಳೆದ್ರೆ ಈ ವಕಫ್ ಎನ್ನುವಂತಹ ಆಸ್ತಿಯೇ ಇಲ್ಲದ ರೂಪದಲ್ಲಾಗಿಸುವಂತಹ ಕುತಂತ್ರವನ್ನು ಈ ಜೆಪಿಸಿಯ ಮೂಲಕ ಈ ದೇಶದ ಮುಸ್ಲಿಂ ಸಮುದಾಯವನ್ನು ವಂಚಿಸಲಿಕ್ಕೆ ಮುಂದಿರಿಸ್ತಾ ಇದೆ. ವಕಫ್ ಎನ್ನುವಂತಹ ಈ ಒಂದು ಧಾರ್ಮಿಕವಾದ ಸ್ವರೂಪವನ್ನು ಸಾಮಾನ್ಯೀಕರಿಸಲಿಕ್ಕೆ ಈ ಬಿಲ್ಲಿನ ಮೂಲಕ ಕೇಂದ್ರ ಕೇಂದ್ರ ಸರ್ಕಾರ ಶ್ರಮಿಸ್ತಾ ಇದೆ. ಅದನ್ನು ನಾವು ವಿರೋಧಿಸಬೇಕು. ಎರಡನೆಯದು, ವಕ್ಫ್ ಬೋರ್ಡ್ ಮತ್ತು ಕೇಂದ್ರದಲ್ಲಿರುವ ವಕ್ಫ್ ಕೌನ್ಸಿಲ್ ಆಗಲಿ, ರಾಜ್ಯದಲ್ಲಿರುವಂತಹ ವಕ್ಫ್ ಬೋರ್ಡ್ ಆಗಲಿ, ಅದೇ ರೀತಿಯಲ್ಲಿ ವಕ್ಫ್ ಕೌನ್ಸಿಲ್ಗಳಾಗ್ಲಿ, ಇದೆಲ್ಲವೂ ಕೂಡ ನಾಳೆಗೆ ನಾಮಕಾವಸ್ಥೆಯ ಮಂಡಳಿಗಳು ಮಾತ್ರವಾಗಿರುತ್ತದೆಯೇ ಹೊರತು ಈ waqf ಆಸ್ತಿಯನ್ನು ನಿರ್ವಹಣೆ ಮಾಡಲಿಕ್ಕೋ ಅದನ್ನು ಸಂರಕ್ಷಿಸಲಿಕ್ಕೋ ಈ ಬೋರ್ಡ್ಗೆ ಯಾವುದೇ ಅವಕಾಶಗಳಿಲ್ಲದ ರೀತಿಯಲ್ಲಿ ಇದನ್ನು ನಾಮಕಾವಸ್ಥೆಗೆ ತಲುಪಿಸ್ತಾರೆ. ಮೂರನೇದಾಗಿ, waqf ಭೂಮಿ ವಿವಾದವನ್ನು ಸಂಸದೀಯಗೊಳಿಸಲ್ಪಡ್ತಾ ಇದೆ ಅಂತ ಹೇಳಿದ್ರೆ ಇಲ್ಲಿ ಬಾಬರಿ ಮಸೀದಿ ಮುಸ್ಲಿಂ ಸಮುದಾಯದಿಂದ ನಷ್ಟ ಹೊಂದಿತ್ತು. ಅನಂತರದ ಹಲವಾರು ಸೊತ್ತುಗಳ ಮೇಲೆ ವಿವಾದಗಳನ್ನು ಸೃಷ್ಟಿಸಲಾಯಿತು. ಆ ವಿವಾದ ನಂತರ ಮುಂದುವರಿದುಕೊಂಡು ಅದು ನಷ್ಟ ಹೊಂದುವಂತಹ ರೀತಿ. ಆದರೆ ಮುಂದಕ್ಕೆ ಇದಲ್ಲ, ಈ ವಿವಾದಗಳೆಲ್ಲವೂ ಕೂಡ ಸಂಸದೀಯಗೊಂಡು ಈ ವಿವಾದದ ಹೆಸರಿನಲ್ಲಿ ಮುಸ್ಲಿಂ ಸಮುದಾಯದ ಮೇಲೆ ನಿರಂತರ ದಾಳಿಯಾಗುವ ಮಟ್ಟಿಗೆ ಈ ವಿವಾದ ಮುಂದುವರಿಯಲಿಕ್ಕಿದೆ. ಈ ದೇಶದ ಸೌಹಾರ್ದತೆಯ ಪರಂಪರೆಯನ್ನು ಸಂಪೂರ್ಣವಾಗಿ ಇದು ನಾಶಗೊಳಿಸುವ ಮಟ್ಟಿಗೆ ಪ್ರತಿ ಮೊಹಲ್ಲಾದಲ್ಲಿಯೂ ಕೂಡ ಈ ರೀತಿಯ ವಿವಾದವನ್ನು ಸೃಷ್ಟಿಸಿಕೊಂಡು ಮುಸ್ಲಿಂ ಹಿಂದೂಗಳೆಡೆಯಲ್ಲಿ ವಿಭಾಗೀಯತೆಯನ್ನು ಸೃಷ್ಟಿಸುವಂತಹ ಕೆಲಸಕ್ಕೆ ಇದು ಹೇತುವಾಗಲಿಕ್ಕಿದೆ. ಆದುದರಿಂದಲೇ ಇದನ್ನು ವಿರೋಧಿಸಬೇಕಾಗಿದೆ. ಮೌಖಿಕವಾಗಿ ವಕ್ಫ್ ಆದಂತಹ ಆಸ್ತಿಗಳೆಲ್ಲವೂ ಕೂಡ waqf ಬೈ ಯೂಸರ್ ಅನ್ನು ತೆಗೆದುಹಾಕುವ ಮೂಲಕ ಡೀಡ್ ತೋರಿಸಲಿಕ್ಕೆ ಆರು ತಿಂಗಳ ಅವಧಿ ಮಾತ್ರ ನೀಡಲ್ಪಟ್ಟಿದೆ. ಆ ಆರು ತಿಂಗಳೊಳಗೆ ಡೀಡು ನೀಡಲು ಸಾಧ್ಯವಾಗದಿದ್ರೆ ಅದೆಲ್ಲವೂ ಕೂಡ ಅನ್ಯಾಧೀನಗೊಳ್ತಾ ಇದೆ. ಆದುದರಿಂದಲೇ ಈ waqf ಬಿಲ್ ಅನ್ನು ವಿರೋಧಿಸಬೇಕಾದ ಅವಶ್ಯಕತೆ ಇದೆ. ಸರ್ಕಾರ ಒತ್ತುವರಿಯುವಂತಹ ಆಸ್ತಿಯನ್ನು ಸರ್ಕಾರವೇ ನೇಮಿಸಿದಂತಹ ಅಧಿಕಾರಿ ತೀರ್ಪು ನೀಡೋದಾದ್ರೆ ಅದು ಯಾವ ರೀತಿಯಲ್ಲಿ ತೀರ್ಪಾಗಬಹುದು ಎನ್ನುವುದನ್ನು ಆಲೋಚಿಸಿಕೊಂಡೇ ಆ ಸೊತ್ತು ಕೂಡ ವಕ್ಫಿನಿಂದ ನಷ್ಟವಾಗಲಿಕ್ಕಿದೆ, ಅದು ಕೂಡ ಸರ್ಕಾರದ ಪಾಲಿಗೆ ಸೇರಲಿಕ್ಕಿದೆ. ಅದೇ ರೀತಿಯಲ್ಲಿ ಮುತವಲ್ಲಿಯರಿಗೆ ಸಚ್ಚಾರಿತ್ರ್ಯದ ಸರ್ಟಿಫಿಕೇಟ್ ಬೇಕಂತೆ. ಯಾರಿಗೂ ಕೂಡ ಸಚ್ಚಾರಿತ್ರ್ಯದ ಸರ್ಟಿಫಿಕೇಟ್ ಇಲ್ಲಿಲ್ಲ, ಯಾವ ದತ್ತಿಯಲ್ಲಿಯೂ ಕೂಡ ಅದಿಲ್ಲ. ಮುಸ್ಲಿಂ ಸಮುದಾಯದ ವಕ್ಫಿನ ಒಬ್ಬ ಮುತವಲ್ಲಿಗೆ ಮಾತ್ರ ಸಚ್ಚಾರಿತ್ರ್ಯದ ಸರ್ಟಿಫಿಕೇಟ್ ಕೂಡ ಬೇಕಂತೆ. ಇದು ಯಾವ ರೀತಿಯ ಸರ್ಟಿಫಿಕೇಟ್ ಅಂತೇಳಿ ಯಾರಿಗೂ ಅರ್ಥವಾಗದಂತಹ ಪರಿಸ್ಥಿತಿ. ಈ ರೀತಿಯಲ್ಲಿ ತೊಂಬತ್ತು ನಾಲ್ಕು ಲಕ್ಷ ಜನರು ನೀಡಿದಂತಹ ಲಿಖಿತವಾದ ಮನವಿಗೆ ಜೆಪಿಸಿ ಯಾವುದೇ ಮನ್ನಣೆಯನ್ನು ನೀಡಲಿಲ್ಲ, ಅವರ ಅವರ ಭಾವನೆಗಳನ್ನು ಗೌರವಿಸಲಿಲ್ಲ. ಅದರ ಜೊತೆಗೆ ರಾಜ್ಯ ಸರ್ಕಾರವು ಕೂಡ ತಿಳಿದುಕೊಳ್ಬೇಕಾದಂಥದ್ದು, ಫೆಡರಲ್ ಸಿಸ್ಟಮ್ಗೆ ಈ ತನಕ waqf ಮಂಡಳಿಯ ಮೂಲಕ ಈ waqf ವ್ಯವಸ್ಥೆಯನ್ನು ರಾಜ್ಯ ಸರ್ಕಾರ ನಿಯಂತ್ರಿಸ್ತಾ ಇತ್ತು. ರಾತೋರಾತ್ರಿ ಒಂದು ತಿದ್ದುಪಡಿಯನ್ನು ತರುವ ಮೂಲಕ ಈ waqf ಮಂಡಳಿಗೆ ಯಾವುದೇ ಅಧಿಕಾರವನ್ನು ನೀಡದ ರೀತಿಯಲ್ಲಿ ರಾಜ್ಯ ಸರ್ಕಾರದಿಂದ ಈ ಎಲ್ಲಾ ಅಧಿಕಾರವನ್ನು ನೇರವಾಗಿ ಕೇಂದ್ರಕ್ಕೆ ಹಸ್ತಾಂತರಿಸಿಕೊಂಡು ಇಡೀ ರಾಜ್ಯ ಸರ್ಕಾರದ ಅಸ್ತಿತ್ವವನ್ನು ಒಂದೊಂದರಲ್ಲಿಯೇ ಕೇಂದ್ರ ಸರ್ಕಾರ ಇಲ್ಲದಾಗಿಸುವಂತಹ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯವನ್ನು ನ್ಯಾಯಯುತವಾಗಿಯೇ ಕಾಡ್ತಾ ಇದೆ. ಇದಕ್ಕೆ ಉತ್ತರವನ್ನು ನೀಡಬೇಕಾದವರು ನೀಡಬೇಕು ಮತ್ತು ಈ ಧ್ವನಿಯನ್ನು ತಲುಪಿಸಿ ತಲುಪುವಲ್ಲಿಗೆ ತಲುಪ್ತದೆ ಎನ್ನುವ ಧೈರ್ಯವಿರುವುದರಿಂದಲೇ ಇಷ್ಟು ಧೈರ್ಯವಾಗಿ ಈ ಧಾರ್ಮಿಕ ಸಂಘಟನೆಯ ವೇದಿಕೆಯಲ್ಲಿ ಬಹಳ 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 ಜವಾಬ್ದಾರಿಯೊಂದಿಗೆ ಹೇಳ್ತಾ ಇರುವಂತದ್ದು, ಇದು ಮುಸ್ಲಿಂ ಸಮುದಾಯದ ಧಾರ್ಮಿಕವಾದ ಅವಕಾಶ, ಅದಕ್ಕೆ ಸಂವಿಧಾನದಲ್ಲಿ ಅವಕಾಶವಿದೆ. ಇದು ನಂಬಿಕೆಯ ಭಾಗ, ಇದು ಧಾರ್ಮಿಕ ಆಚರಣೆಯ ಭಾಗ, ಇದು ಸಂವಿಧಾನ ಕೊಟ್ಟಂತಹ ಸ್ವಾತಂತ್ರ್ಯದ ಭಾಗ. ಇದು ಮುಸ್ಲಿಂ ಸಮುದಾಯಕ್ಕೆ ಸೇರಿದೆ ಹೊರತು ಎಲ್ಲರನ್ನೂ ಸೇರಿಸಿಕೊಂಡು ಸಾಮಾನ್ಯೀಕರಿಸಬೇಕಾದ ವಿಷಯವೇ ಇದಲ್ಲ. ಇದನ್ನು ಮುಸ್ಲಿಂ ಸಮುದಾಯಕ್ಕೆ ನಿರ್ವ ನಿರ್ವಹಿಸಲಿಕ್ಕೆ ಬಿಟ್ಟು ಕೊಡಬೇಕು ಎನ್ನುವ ಮಾತಿನೊಂದಿಗೆ ಈ ಪ್ರತಿಭಟನೆ ಮುಂದಿನ ಕಾಲದಲ್ಲಿ ಮುಂದುವರಿಯುವುದಾದರೆ, ಮುಸ್ಲಿಂ ಸಮುದಾಯದ ಎಲ್ಲಾ ಸಹೋದರರು ಸೇರಿಕೊಂಡು ನಡೆಸುವುದಾದರೆ, ಸಮುದಾಯ ನಡೆಸುವಂತಹ ಎಲ್ಲಾ ರೀತಿಯ ಹೋರಾಟಕ್ಕೂ ಕೂಡ S K S F ನ ಸಮಸ್ತದ ಪೋಷಕ ಘಟಕಗಳ ಸಂಪೂರ್ಣವಾದ ಬೆಂಬಲವಿದೆ ಎನ್ನುವುದನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸ್ತಾ, ಮುಸ್ಲಿಂ ಸಮುದಾಯದ ಗೌರವಾನ್ವಿತ ನಾಯಕರೆಲ್ಲರೂ ಕೂಡ ಈ ವಿಚಾರದಲ್ಲಿ ಗಂಭೀರವಾಗಿ ಪರಿಗಣಿಸಬೇಕು ಅಂತೇಳಿಯೂ ಕೂಡ ಕೇಳಿಕೊಳ್ತಾ ನನ್ನ ಮಾತಿಗೆ ವಿರಾಮ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.